One edges ಇರೋ ಇರೋ ನೋಡಿ ಕೊಡೋ ಬಿಡ.
One
A cube has one edges. A cube has one edges. A cube
A cube has one edge.
Cube ಅಲ್ಲ ಲೋಕಿ ಅದು.
Has one edges. A cone has two faces. A a co a cone has no vertices. What is vertices ಬರ್ತೇನೆ ಇದು?
ಬರಲ್ಲ ಅನ್ಕೋತೀನಿ.
ವರ್ಟಿಸ್ ಬರ್ಬೋದ್ಲೇ ಬುಕ್ಕೆಲ್ಲ.
ಹಾ, edge, ಹಾ, ಬರ್ಬೋದು, ಬರುತ್ತೆ.
ಒನ್ ಒನ್ ಎಡ್ಜ್ ಬರ್ಬೋದು. ಇರೋ ಬುಕ್ಕೆಲ್ಲ ಒಂದು ಏನಕ್ಕೆ? A cylinder has no vertices.
ಅದು ತೋರ್ಸ್ಕೊಂಡು ಹೇಳಿ.
A cylinder has no vertices.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ.
A cylinder has two edges.
Faces,
ಹೇಳ್ದಲ್ಲ.
faces. ನೀನ್ ಮಿಕ್ಸ್ ಮಾಡಿ ಹೇಳ್ದೆ.
ನೀವು ತಿನ್ಬಿಡಿ. A cube. This is a cube. A cube has eight vertices. A cube has twelve edges. A cube has six faces. ಇದೇನಾ? ಓ, cone ice cream, cone ice cream. This is a cone. A cone has two faces. A cone has one edges.
ಹುಷಾರ್ ಹುಷಾರ್ ಬೀಳುತ್ತೆ.
ಎಲ್ಲದಕ್ಕೂ a cone has, a cone has ಅಂತ ಹೇಳ್ಬಾರ್ದು.
ಹ?
First time a cone has ಅಂತ ಹೇಳೋದು ಮುಗೀತು. Next time this has eight edges, this has twelve.
This has ಅಂದ್ರೆ ದಿಸ್, ಇದು ಹ್ಯಾಸ್, ಇದು ಇದು ಅಂತ ಆಗೋಯ್ತದೆ. ಬಾ, ಹೇಳಿ ಬಿಡು. ಹೆಂಗೆ ಹೇಳಿ ಬಿಡು. ಏನಾಗುತ್ತೆ ಮಗನೇ?
ಹೇಳ್ಕೊಡಪ್ಪ ನನಗೇನು.
ಬಾರ್ ಬೇಗ, ತೊಟ್ ಬುಕ್ ಬೇಗ.
ಗ್ರಾಮರ್ ಹಂಗೆ.
ಇದು ಗ್ರಾಮರ್ ಹೇಳಿ ಯಾಕೆ ಏನಿಲ್ಲ.
ನೌನು ಪ್ರೊನೌನ್.
ಐಸ್ ಕ್ರೀಮ್, ಐಸ್ ಕ್ರೀಮ್ ಬರ ಬೇಗ ಬೇಗ.
ಹ್ಮ್ ಕೋನ್.
ಇವ್ನು ಮಾತಾಡಿ ಬರ ಬುಕ್ ಬರ ಕೈ ಬೇಗ ನೋಡ್ತೀನಿ. ಅದು one one must one one ಎರಡು ಒನ್ ಇದು ಬರ್ಬೋದು.
ಆಯ್ತು, ಅದೇನು ಅದೇನು ಹೇಳ್ಬಿಡು. Ice cream.
One ಎತ್ಕೊಳ್ಳೋ ಆಯ್ತು.
ice cream ಅಲ್ಲ ಅದು.
ಒಂದು ವರ್ಟಿಕಲ್ ವರ್ಟಿಕಲ್ ಒನ್ ಬರ್ಬೋದು ಇದು. ಒನ್ ಬುಕ್ ಬುಕ್ ಬೇಗ.
ಇಲ್ಲಿ ಕೂತ್ಕೊ ಮಗ್ನೆ.
ಕಾಲೇಜ್.
ಅಪ್ಪ, ಫುಲ್ ಟಯರ್ಡ್ ಇವತ್ತೆಲ್ಲ. ಫುಲ್ ರೆಸ್ಟ್ ಮಾಡಿದ್ರೆ ಆಯಿತು. ಎಲ್ಲಿದೆ ರೆಸ್ಟು? Work start.
ಹೌದಾ? ಅಪ್ಪನ ಕೈ ಮಾಡ್ಸಮ್ಮ.
ಕೈಲಿ ಮಾಡಿಸ್ಬೇಕು ಚಿನ್ನು.
ಕೆಲಸ.
ಓಹೋ ಹೋ ಹೋ, ಅಪ್ಪನ ಕೈಲಿ ಕೆಲಸ ಮಾಡಿಸ್ತಾರಾ?
ಓ, ಭ್ರಮೆ.
ಏನೋ ನಾನಿಲ್ಲ ಅಂದರೆ ಹೆಲ್ಪ್ ಮಾಡ್ತಾರೆ, ಹಂಗನ್ಬಿಟ್ಟು ಅವ್ರ ಹತ್ರನೇ ಕೆಲಸ ಮಾಡ್ಸೋಕ್ಕಾಗತ್ತಾ? ಹ್ಞೂ, ಹೊಡು.
ಬಾ.
ಹ್ಞೂ, ಬಾಯ್ ಬಾಯ್ ಮುಟ್ಟು, ಬಾಯ್. ಹೊರಡು, ಆಲ್ರೆಡಿ ಟೈಮ್ ಆಯಿತು. ಬಾಯ್ ಮೊಟ್ಟು. ಸೊ ಫ್ರೆಂಡ್ಸ್, ಆ್ಯಕ್ಚುಲಿ ನಮ್ಮ ಫ್ರೆಂಡ್ ಮದುವೆಗೆ ಹೋಗಿ ಬಂದ್ವಿ. ಸೊ ಬರೋದ್ರೊಳಗಡೆ ಒಂದು ನೈನ್ ಓ ಕ್ಲಾಕ್ ಆಗೋಯ್ತು. ಸರಿ ಅಂತ ಹೇಳಿ ಊಟ ಮಾಡಿ ಸ್ನಾನ ಮಾಡಿ ಹಾಗೆ ಮಲಗಿದ್ದಷ್ಟೇ. ಸೊ ಇವಾಗ ಬೆಳಿಗ್ಗೆ ಎದ್ದು ಮಕ್ಕಳಿಗೆ ಸ್ಕೂಲ್ ಬೇರೆ ಇದೆಯಲ್ವಾ, ಟಿಫನ್ ಎಲ್ಲ ರೆಡಿ ಮಾಡಿ ಅವ್ರನ್ನೆಲ್ಲ ಸ್ಕೂಲಿಗೆ ಕಳಿಸ್ದೆ. ಇನ್ನು ಬೇರೆ ಸ್ವಲ್ಪ ಮನೆಯಲ್ಲೆಲ್ಲ ಕೆಲಸ ಇದೆ, ಏನೂ ಅಂಥ ಗಲೀಜೇನೂ ಮಾಡಿಲ್ಲ, ನನಗೆ ಅದೊಂದು ಖುಷಿ ವಿಷಯ. ಸೊ ಇವಾಗ ಜಸ್ಟ್ ಪಾತ್ರೆ ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ನೋಡೋಣ ಮುಂದೆ ಏನು ಕೆಲಸ ಹೇಗೆ ಅಂತ ಅಂದ್ಬಿಟ್ಟು. ಇವತ್ತಿನ ಟಿಫನ್ಗೆ ಟೊಮೆಟೊ ಬಾತ್ ಮಾಡಿದ್ದೆ, ಅದನ್ನೆಲ್ಲ ತಿನ್ಕೊಂಡು ಹೋದರು. ನನ್ನ ಚಿಕ್ಕ ಮಗನಿಗೆ ಸ್ವಲ್ಪ ಸ್ಕೂಲಲ್ಲಿ ಏನೋ ಪ್ರಾಜೆಕ್ಟ್ ಎಲ್ಲ ಇತ್ತು, ಅದನ್ನೆಲ್ಲ ಏನು ಶನಿವಾರನೇ ಎಲ್ಲ ರೆಡಿ ಮಾಡಿಟ್ಟಿದ್ವಿ. ಅದ್ರ ಬಗ್ಗೆ ಕೆಲವೊಂದು ವರ್ಡ್ಸ್ ಸೆಂಟೆನ್ಸ್ ಹೇಳಬೇಕಿತ್ತು ಅದ್ರ ಬಗ್ಗೆ. ಸೊ ಅದನ್ನು ಪ್ರಾಕ್ಟೀಸ್ ಮಾಡಿಸಿದ್ರು ಅವ್ರ ಪಪ್ಪ. ಮಾಡಿಸಿ ಇವಾಗ ಅವ್ರನ್ನ ಸ್ಕೂಲಿಗೆ ಕರ್ಕೊಂಡೋಗಿ ಬಿಡೋದಕ್ಕೆ ಅಂತ ಹೋದರು. ಇವಾಗ ನಾನು ಟಿಫನ್ ತಿಂದ್ಬಿಟ್ಟು ಫ್ರೆಶ್ ಅಪ್ ಆಗಿ ಮತ್ತೆ ನಂದು ವರ್ಕ್ ಸ್ಟಾರ್ಟ್ ಆಗತ್ತೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸ ಮುಗಿಸಿ ಪಾರ್ಲರ್ಗೆ ಬಂದೆ. ಇವತ್ತೊಂದು ನ್ಯೂ ಹೇರ್ ಸ್ಟೈಲ್ನ ಹೇಳ್ಕೊಡೋಣ ಅಂತ ಹೇಳಿಬಿಟ್ಟು ಸೊ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಫ್ರೆಂಡ್ಸ್, ಇದನ್ನು ನಾವು ಮುಂಚೆನೇ ಕ್ರಿಂಪ್ ಮಾಡ್ಕೊಳ್ತೀವಿ. ನಾನು ಲಾಸ್ಟ್ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದಾಗೆ ಕ್ರಿಂಪ್ ಮಾಡ್ಕೊಳ್ತೀವಿ. ಸೊ ಕ್ರಿಂಪ್ ಮಾಡ್ಕೊಳ್ಳೋದ್ರಿಂದ ಹೇರ್ ಬುಷಿಯಾಗಿ ಹೇರ್ ಸ್ಟೈಲ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ. ಸೊ ಇವಾಗ ನಾನು ಇವಾಗ ಒಂದು ನ್ಯೂ ಹೇರ್ ಸ್ಟೈಲ್ನ ಹೇಳ್ಕೊಡ್ತಿದ್ದೀನಿ, ಯಾವ ರೀತಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ವಿತೌಟ್ ಏನು ಎಕ್ಸ್ಟೆನ್ಷನ್ ಆಗಿರ್ಬೋದು, ವಿತೌಟ್ ಬನ್, ಸಪೋರ್ಟಿವ್ ಬನ್ ಆಗಿರ್ಬೋದು, ಯಾವುದೇ ಥರದ್ದು ಯೂಸ್ ಮಾಡದೆ ಹೇಳ್ಕೊಡ್ತಿರೋವಂಥದ್ದು. ಸೊ ನೋಡೋಣ ಬನ್ನಿ ಹೇಗಾಗತ್ತೆ ಏನು ಅನ್ನೋದು.
Oh my God! Wow!
ಮೊದಲಿಗೆ ಕ್ರಿಂಪ್ ಮಾಡಿರ್ತೀವಲ್ವಾ, ಸೊ ಈ ಥರ ಯಾವ ರೀತಿ ಅಂದರೆ ನೋಡಿ, ಫ್ರಂಟಲ್ಲಿ ಈ ಥರ ತೊಗೋಬೇಕು, ಕ್ರಾಸಾಗಿ ಒಂದು ಲೈನ್ ಕ್ರಾಸಾಗಿ ತೊಗೋಬೇಕು. ಮತ್ತು ಈ ಸೈಡು ಅಷ್ಟೇ ಈ ಥರ ಕ್ರಾಸಾಗಿ ತೊಗೊಂಡು ಈ ಥರ ನೀಟಾಗಿ ಕುಂಬ್ ಮಾಡ್ಕೊಬೇಕು. ಥರ ಬಂತು. ಸೊ we ಪೋರ್ಷನಲ್ಲಿ ನಾವು ಹೇರ್ನ ತೊಗೋಬೇಕಾಗತ್ತೆ. ಸೊ ತೊಗೊಂಡು ಇದನ್ನು ಜಸ್ಟ್ ಒಂದು ರಬ್ಬರ್ ಬ್ಯಾಂಡಿಂದ ಲಾಕ್ ಮಾಡ್ಕೋಬೇಕು. ಈ ಥರ ರಬ್ಬರ್ ಬ್ಯಾಂಡಿಂದ ಲಾಕ್ ಮಾಡಿಕೊಂಡು ಈ ಒಂದು ಸೆಂಟರ್ ಪೋರ್ಷನಿಂದ ಹಿಂಗೆ ಒಳಗಡೆ ಹಾಕಿಬಿಟ್ಟು ಝೂಮ್ ಮಾಡಿ ಒಳಗಡೆ ಹಾಕಿಬಿಟ್ಟು ಈ ಥರ ರಿಮೂವ್ ಮಾಡ್ಕೊಬೇಕು, ಇನ್ ಹೊರಗಡೆ ತಕ್ಕೋಬೇಕು. ತಕ್ಕೊಂಡು ಜಸ್ಟ್ ಹೀಗೆ ಪುಲ್ ಮಾಡಬೇಕು. ಮತ್ತು ಎಗೇನ್ ಸೇಮ್ ಹೀಗೆ ಹೇರ್ ಪಾರ್ಟಿಷನ್ನ ಮಾಡಿಕೊಂಡು ಹೀಗೆ ಹೇರ್ ತೊಗೋಬೇಕಾಗತ್ತೆ. ಒಂದು ಸೈಡ್ ಈ ಥರ, ಇನ್ನೊಂದು ಸೈಡು ಸೇಮ್. ಎಗೇನ್ ರಬ್ಬರ್ ಬ್ಯಾಂಡಿಂದ ಲಾಕ್ ಮಾಡ್ಕೋಬೇಕು. ಈ ಥರ ಲಾಕ್ ಮಾಡಿಕೊಂಡು ಸೇಮ್ ಫಸ್ಟ್ ಒನ್ ಹೇಗೆ ಮಾಡಿದ್ರಿ ಬ್ಯಾಕ್ ಸೈಡಿಂದ ಹೀಗೆ ಪುಲ್ ಮಾಡ್ಕೋಬೇಕು. ಇದು ಫೈನಲ್ ಆಗಿರುತ್ತೆ. ಈ ಥರ ಈ ಥರ ಮಾಡಿಕೊಂಡು ಅದಾದ ನಂತರ ಒಂದು ಇಲ್ಲಿಗೆ ಲಾಕ್ ಮಾಡ್ಕೋಬೇಕು ರಬ್ಬರ್ ಬ್ಯಾಂಡಿಂದ ಫುಲ್ ಹೇರ್ನ. ಲಾಕ್ ಮಾಡಿಕೊಂಡು ಮತ್ತೆ ಈ ಒಂದು ಪೋರ್ಷನ್ಗೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೋಬೇಕು. ಹಾಕೊಂಡಿದ್ದಾದ ನಂತರ ನೋಡಿ ಫ್ರೆಂಡ್ಸ್, ಜಸ್ಟ್ ಹೀಗೆ ಈ ಪೋರ್ಷನ್ ಒಳಗಡೆಗೆ ಈ ಹೇರ್ಸ್ ಎಲ್ಲ ಏನಿರುತ್ತೆ ಅದನ್ನೆಲ್ಲ ಈ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಆ ಥರ ಲಾಕ್ ಮಾಡ್ಕೊಂಡಿದ್ದಾದ ನಂತರ you pin ಇರುತ್ತಲ್ವ, you pin ಹೆಲ್ಪಿಂದ ಜಸ್ಟ್ ನಾವು ಈ ಥರ ಸೆಕ್ಯೂರ್ ಮಾಡ್ಕೊಬೇಕಾಗತ್ತೆ. ಈ ಥರ ಸೆಕ್ಯೂರ್ ಮಾಡಿಕೊಂಡು ಇದಾದ ನಂತರ ಈ ಒಂದು ಎಡ್ಜಸ್ ಏನಾದರೂ ನಿಮ್ಗೆ ತುಂಬ ಇದು ಅನ್ನಿಸ್ತಿದೆ ಅಂದರೆ, ಹಾರ್ಡಾಗಿ ಅನ್ನಿಸ್ತಿದೆ ಅಂತ ಅಂದರೆ, ಈ ಥರ ಅದನ್ನು ಸಹ ನಾವು ಲಾಕ್ ಮಾಡ್ಕೊಬೋದು. ಸೊ ಇದೆಲ್ಲ ಫುಲ್ಲು ಲಾಕ್ ಆದ ನಂತರ ನಾವು ಏನು ಫ್ಲವರ್ಸ್ ಇಟ್ಕೊಂಡಿರ್ತೀವಲ್ವಾ, ಅದರಿಂದ ಬೇಕಾದ್ರೆ ನಾವು ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಅಲಂಕಾರ ಮಾಡ್ಕೋಬೋದು. ಜಸ್ಟ್ ಈ ಥರ ಆದರೂ ಪರವಾಗಿಲ್ಲ, ಇಲ್ಲಾಂದರೆ ಈ ಥರ ದಿಂಡಾದರೂ ಹಾಕೋಬೋದು. So finally hair style done.
Oh my God! Wow!
Okay. Front ಒಂದು ಸೈಡ್ ಇದರಿಂದ ಮಾಡೋಣ. ಯಾವ ರೀತಿ ಮಾಡೋದು?
ಸೊ ಫ್ರೆಂಡ್ಸ್, ಇವಾಗ ಲೆಹೆಂಗಾಗೆಲ್ಲ ಮತ್ತು ಗೌನ್ಗೆ ಲೆಹೆಂಗಾಗೆ ಯಾವ ರೀತಿ ಹೇರ್ ಸ್ಟೈಲ್ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತೀನಿ. ಇದು ಟ್ರೆಂಡಿಂಗಲ್ಲಿದೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ಸೆಂಟರ್ ಪಾರ್ಟಿಷನ್ ತೊಗೋಬೇಕು. ಸೆಂಟರ್ ಪಾರ್ಟಿಷನ್ ತೊಗೊಂಡು ನಾವು ಈ ಥರ ಸ್ವಲ್ಪ ಹೇರ್ನ ತೊಗೋಬೇಕು. ತೊಗೊಂಡಿದ್ದಾದ ನಂತರ ತ್ರೀ ಪಾರ್ಟ್ ಆಗಿ ಮಾಡ್ಕೋಬೇಕು. ಈ ಥರ ತ್ರೀ ಪಾರ್ಟ್ ಆಗಿ ಮಾಡ್ಕೋಬೇಕು. ಇವಾಗ ನೋಡಿ,
ಬೆಳಗ್ಗೆನೆ ಬಂದಿದ್ನಲ್ವಾ, ಬೆಳಗ್ಗೆ ಕಾಣಿಸ್ನಲ್ವಾ? ಹೌದಾ? ನಾನ್ ಮತ್ತೆ ನೋಡಿದ್ದೆ, ಕನ್ಸಲ್ ಅನ್ಕೊಂಡೆ.
ಈ ಥರ ಮಾಡ್ಬೋದಾ ಅಂತ ಟ್ರೈ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇದು ಲೆಹೆಂಗಾಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಸೆಕೆಂಡ್ ವಿ ಇದು ಹೇರ್ ಸ್ಟೈಲ್ ಬಂದು ಅದು ನಾನು ಏನು ಕಟ್ಟಾಗಿಬಿಟ್ಟಿದೆ, ನಾವು ನೋಡಿಕೊಂಡೇ ಇಲ್ಲ, ಅದು ವಿಡಿಯೋ ಆಗೇ ಇಲ್ಲ. ಇರಲಿ, ಆದ್ರೂ ಫೈನಲ್ ಲುಕ್ ಯಾವ ರೀತಿ ಬರುತ್ತೆ ಅನ್ನೋದನ್ನ ತೋರಿಸ್ಬೇಕಂತೇಳಿ ಅದರೊಂದು ಇಮೇಜ್ ಹಾಕ್ತೆ. ಸೊ ಇದು ಫೈನಲ್ ಆಗಿ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನೀವು ಸಹ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಈ ಒಂದು ಹೇರ್ ಸ್ಟೈಲು. ಲೆಹೆಂಗಾಗೆ ಆಗಿರ್ಬೋದು, ಗೌನ್ಸ್ಗಾಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಒಂದು ಹೇರ್ ಸ್ಟೈಲ್ಸ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, ಓಕೆನಾ? ಸೊ ಏನೇ ಒಂದಿದ್ರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you, thank you for watching. See in the next vlog. Bye bye.